ನೀವೇನೇ
ಮೈಸೂರು ಸಿಟಿ ಡೀನ್ ಆಗಿದ್ದೆ, ಮಹಾರಾಜ ಕಾಲೇಜ್ ಪ್ರಿನ್ಸಿಪಲ್ ಆಗಿದ್ದೆ ಸರ್.
Mobile mobile.
Sir.
ಕೈ ಬಿಡಿ, ಕೈ ಬಿಡಿ.
ಸರ್, ಆ ಟೈಮು.
ಸರ್ ಬನ್ನಿ, ಎಲ್ಲ ಹತ್ರ ಬನ್ನಿ.
ಬನ್ನಿ.
ಮೇಡಮ್, ಹತ್ರ ಬನ್ನಿ ಹಂಗೆ ಒಂಚೂರು.
ಬನ್ನಿ ಬನ್ನಿ.
Okay okay okay, ready sir.
ಬನ್ನಿ ಬನ್ನಿ.
ಹಾಂ, ರೆಡಿ ಸರ್.
ಬನ್ನಿ ಸಂಗೀತ.
ಸರ್, ಹಂಗೆ ಇಟ್ಕೊಳ್ಳಿ ಸರ್.
ನೀವೆಲ್ಲ ಗುರುಗಳ ಸಂಗೀತ ಸಂಶೋಧಕರು ನೀವೆಲ್ಲ.
ಬನ್ನಿ ಸ್ಟುಡಿಯೋ ಒಳಗಡೆ. ಇದೆಲ್ಲ ಸ್ಟುಡಿಯೋ ಹೌದು ಸರ್.
ಅದೇ ಅದೇ ಅದೇ.
ಇದೆ, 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 ಇಲ್ಲಿರೋದೆ.
ಲೈಟ್ ಹಾಕಿ ಸ್ವಲ್ಪ.
ಬರೋ ಲೈಟ್ ಹಾಕೋಣ.
ನಮ್ಮವೆಲ್ಲ ರೆಕಾರ್ಡಿಂಗ್ ಮಾಡ್ಕೊಳ್ಳಿಕ್ಕೆ ಒಳ್ಳೆ ಜಾಗ ಆಗಿದೆ.
ಹೌದು ಸರ್. ರೆಕಾರ್ಡಿಂಗು ಸೌಂಡು ಮಾಡ್ಬೋದು, ಜಾಸ್ತಿನೇ ಮಾಡ್ಬೋದು, ಕಮ್ಮಿನೂ ಮಾಡ್ಬೋದು, ಎಲೆಕ್ಷನ್ ಟೈಮಲ್ಲಿ ಸಿಕ್ಕಾಪಟ್ಟೆ ಮಾಡ್ಬೋದು, ಎಲ್ಲನೂ ಮಾಡ್ಬೋದು
ಹಾಗಾಗಿ ಸೌಂಡ್ ಜಾಸ್ತಿ ಮಾಡ್ಬೋದು ನಾವು. ಆ? ಬರೀ ಸಿನಿಮಾದವರೇ ಸೌಂಡ್ ಮಾಡಂಗಿಲ್ಲ, ನಾವೇ ಜಾಸ್ತಿ ಸೌಂಡ್ ಮಾಡಬಾರ್ದು.
ಸರ್. ಅಲ್ಲಿ ಬನ್ನಿ, ಅಲ್ಲಿ ಆ ಕಡೆ ಬನ್ನಿ. ಹಾಂ, ಹಂಗೆ ಮಾತು.
ಹಾಡು ಹೇಳ್ಕೊಂಡು ಒಂದು ಡ್ಯಾನ್ಸ್ ಜಾಸ್ತಿ ಇರುತ್ತೆ.
ಸರ್, ಒಳಗಡೆ ಹೋಗ್ಬಿಟ್ಟು ಅಲ್ಲೊಂದು ಸಾಂಗ್ ಆಡೋ ಥರ ಒಂದು.
ಆಯ್ತಾ, ಇಲ್ಲಿ ತೊಗೊಳ್ಳೋಣ. ಇಲ್ಲಿ ಏನು ಸಾಂಗ್ ಅವರೆಲ್ಲ ಅವರೆಲ್ಲ ಆಡಲ್ಲ ಗುರು.
ಒಂದು ಬಿಲ್ಡಪ್ ಇರಲಿ ಅಂತೀರಾ?
ಸರ್, ಒಂದು ನಿಮಿಷ ಈ ಕಡೆ. ಒಳಗಡೆ ಏನಿದೆ?
ಬಂದಿಲ್ಲ ಹೋಗಿ.
ಹ್ಞೂ,
ಫೇವ್ರೇಟ್ ನಿಮ್ಮದು?
ಎಲ್ಲ ಸೀಕ್ರೆಟ್ಗಳು ಕೇಳಿ.
ಹಂಗಿರ್ಲಿ ಹಂಗಿರ್ಲಿ. ಹಾಂ, ಎಲ್ಲ ಕರೆಕ್ಟಾಗಿದೆ. ಇದು ಕರೆಕ್ಟಾಗಿ ಚೆನ್ನಾಗಿದೆ ಇದು. ಮೇಡಮ್ ಮುಂದೆ ಬನ್ನಿ ಸರ್, ನೀವು ಈ ಕಡೆ ಬನ್ನಿ.
ಸ್ವಲ್ಪ ಎಲ್ಲ ಒಂಚೂರು ವೈಡು.
ಓಕೆ, ಒಂದು ನಿಮಿಷ.
ಹಾಂ, ಬನ್ನಿ.
ಏನಣ್ಣ,
ನಾನೇ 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 ಭಾಳ.
ಹೊಸ ಹಾಡು ರೆಕಾರ್ಡಿಂಗ್.
ಏ ಕೈಯೇ ಇಟ್ಬಿಡ್ತೀರಲ್ಲೋ. ಒಂದು ನಿಮಿಷ, ಒಂದು ನಿಮಿಷ. ಏ ಬೇಡ ತಳ,
ರಂಗ ಹಾಕ್ರಿ ಸರ್, ಹಾಕಿ ಸರ್.
ಸರ್, ಒಂದೆರಡು ಲೈನ್ ಹಂಗೆ ಆಡ್ಬಿಟ್ರೆ.
ಈ ಕಾಪಿ ರೇಟ್ ಆಗುತ್ತೋ,
ಅಲ್ಲಲ್ಲ, ಅಲ್ಲಿ.
ಎಲ್ಲ ಕಾಪಿ ರೇಟ್ ಆಗ್ಬಿಡ್ತದೆ ನಮ್ದು.
ಎರಡು ಲೈನ್ ಸರ್, ನಿಮ್ಗೆ ಗೊತ್ತಿರೋ ಎರಡು ಲೈನ್.
Yes sir.
ಏನು ವಿಡಿಯೋ ಬಗ್ಗೆ ಯೋಚನೆ ಮಾಡಬೇಡಿ. ಆ್ಯಕ್ಚುಲಿ ಇದು ನಾನು ಎಷ್ಟೇ ಅಲ್ಲ ಸರ್, ಎಸ್.
ಅಲ್ಲೇ ಆರ್ಗನೈಸ್ ಮಾಡಿದ್ದಾರೆ ಅವರು ನಾಗೇಂದ್ರ.
ಕೆಳಗೆ ಮಾಡಿದ್ದಾರೆ, ಇಲ್ಲ ಇಲ್ಲಿ ತಣ್ಣಗಿದೆ, ಆರಾಮಾಗಿ ಮಾಡ್ಬೋದಲ್ಲ.
ಕೆಳಗಡೆ ಎಲ್ಲ ಕೆಳಗಡೆ ನಾಗೇಂದ್ರ. ನನ್ನೆಲ್ಲ ಆತ್ಮೀಯ ಸಿನಿಮಾ ಮಾಧ್ಯಮದ ಸ್ನೇಹಿತರೆ, ಈ ದಿನ ನಮ್ಮೆಲ್ಲರಿಗೂ ಆತ್ಮೀಯರು ಆಗಿರುವಂಥ ಡಾಕ್ಟರ್ ಪ್ರಿಯದರ್ಶಿನಿ ಮತ್ತು ಮಹಾದೇವ್ ಇವರಿಬ್ಬರು ಒಟ್ಟಾಗಿ ಪ್ರಿಸಮ್ ಅನ್ನುವಂಥ ಸಂಸ್ಥೆನ ಸ್ಥಾಪನೆ ಮಾಡಿದ್ದಾರೆ. ಇದರ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ರಾಮ್ ಅವರು ಸಹ ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗಿದ್ದಾರೆ. ಇವತ್ತೇನು ಪ್ರಿಸಮ್ ಸಂಸ್ಥೆ ಲೋಕಾರ್ಪಣೆ ಆಗಿದೆ. ಈ ಲೋಕಾರ್ಪಣೆ ಆಗ್ತಿರೋ ಈ ಸಂದರ್ಭದಲ್ಲಿ ಮಾಧ್ಯಮನ ಉದ್ದೇಶಿಸಿ ಮಾತಾಡಲಿಕ್ಕೆ ನನ್ನೊಂದಿಗೆ ಸನ್ಮಾನ್ಯ ರಾಮ್ ಅವರು, ಪ್ರಿಸಮ್ ಸಂಸ್ಥೆಯ ಅಧ್ಯಕ್ಷರು ಹಾಗೂ
ನಮಸ್ಕಾರ.
ಈ ಸಂಸ್ಥೆಯ ಮತ್ತು ಸಂಸ್ಥಾಪಕರಾಗಿರುವಂಥ ಡಾಕ್ಟರ್ ಪ್ರಿಯದರ್ಶಿನಿ, ಪ್ಲೇಬ್ಯಾಕ್ ಸಿಂಗರ್, ಮತ್ತು ಮಹಾದೇವರು ಮಹೇಶ್ ಅವರು ಮ್ಯೂಸಿಕ್ ಡೈರೆಕ್ಟರ್. ಇವರಿಬ್ಬರು ಒಟ್ಟಾಗಿ ಒಂದು ಅದ್ಭುತ ಒಂದು ಜೋಡಿಯಾಗಿ ಇವತ್ತು ಈ ಸಂಸ್ಥೆಯನ್ನು ನಡೆಸಲಿಕ್ಕೆ ಮುಂದೆ ಬಂದಿದ್ದಾರೆ. ಪ್ರಿಯದರ್ಶಿನಿಯವರು ನನಗೆ ಹಲವಾರು ವರ್ಷದಿಂದ ಪರಿಚಯ. ನಾನು ಉನ್ನತ ಶಿಕ್ಷಣ ಸಚಿವನಾಗಿರ್ಬೇಕಾದ್ರೆ ಏನೊಂದು ಪ್ರೋ ಚಾನ್ಸಲರ್ ಆಗಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಘಟಿಕೋತ್ಸವದ ಸಂದರ್ಭದಲ್ಲಿ ಅವರಿಗೆ ಡಾಕ್ಟರೇಟ್ ಪ್ರದಾನವನ್ನು, PhD ಪ್ರದಾನವನ್ನು ಮಾಡುವಂಥ ಭಾಗ್ಯ ನಂದಾಗಿತ್ತು. ಇಲ್ಲಿ ನಾನು ಕೇಳ್ಪಟ್ಟೆ, ಪ್ಲೇಬ್ಯಾಕ್ ಸಿಂಗರ್ನಲ್ಲಿ ಪ್ರಥಮ ವ್ಯಕ್ತಿ ಡಾಕ್ಟ್ರೇಟನ್ನು ಪಡೆದಿರೋದು, PhDಯನ್ನು ಮಾಡಿ ಒಬ್ಬರು ಪ್ಲೇಬ್ಯಾಕ್ ಸಿಂಗರ್ ಆಗಿ ಡಾಕ್ಟ್ರೇಟನ್ನು ಪಡೆದಿರೋದು ನಿಜಕ್ಕೂ ಒಂದು ಒಳ್ಳೆಯ ಸಾಧನೆ. ಕೇವಲ ತಮ್ಮ ಸಾಧನೆ ತಮಗೆ ಸೀಮಿತವಾಗಿ ಇಟ್ಕೊಳ್ಳದೆ ಒಂದು ಮ್ಯೂಸಿಕ್ ಕ್ಷೇತ್ರದಲ್ಲಿ, ಸಂಗೀತ ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಬೇಕು, ತಮ್ಮ ಕೊಡುಗೆಯನ್ನು ಕೊಡಬೇಕು ಅನ್ನುವಂಥ ಏಕೈಕ ದೃಷ್ಟಿಯಲ್ಲಿ ಇವತ್ತು ಪ್ರಿಸಮ್ ಸಂಸ್ಥೆ ಪ್ರಿಯದರ್ಶಿನಿ ಸ್ಕೂಲ್ ಆಫ್ ಮ್ಯೂಸಿಕ್ಕನ್ನು ಸ್ಥಾಪನೆ ಆಗ್ತಿದೆ, ಇವತ್ತು ಲೋಕಾರ್ಪಣೆ ಆಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರೆಲ್ಲ ಹಿತೈಷಿಗಳು, ಎಲ್ಲ ಹಿರಿಯರು ಎಲ್ಲ ಬಂದಿದ್ದಾರೆ. ನಮ್ಮ ಮೈಸೂರು ಯೂನಿವರ್ಸಿಟಿಯ ಡೀನ್ ಅವರಿದ್ದಾರೆ, ನಮ್ಮ ಬ್ಯಾಂಗ್ಳೂರು ಸಿಟಿ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಆಗಿದ್ದಂಥ ಡಾಕ್ಟರ್ ಗಾಂಧಿಯವರು ಸಹ ಇವತ್ತು ಬಂದಿದ್ದಾರೆ. ಮತ್ತು ಎಲ್ಲ ಹಲವಾರು ವ್ಯಕ್ತಿಗಳು, ಗಣ್ಯಮಾನ್ಯರು ಎಲ್ಲರೂ ಬಂದಿದ್ದಾರೆ. ಇವತ್ತು ಸಂಗೀತ ಅನ್ನುವಂಥದ್ದು ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರ ಎಲ್ಲವನ್ನೂ ಪ್ರತಿನಿಧಿಸುತ್ತೆ. ಅದರಲ್ಲೂ ವೈಜ್ಞಾನಿಕವಾಗಿ ನಾವು ನೋಡಿದಾಗ ಇವತ್ತು ಸಂಗೀತ ಚಿಕಿತ್ಸೆಗೂ ಸಹ, ಯಾವುದೇ ಮನುಷ್ಯನಿಗೆ ಕಾಯಿಲೆಗೂ ಚಿಕಿತ್ಸೆ ಕೊಡಲಿಕ್ಕೆ ಸಂಗೀತದ ಮೂಲಕ ಸಾಧ್ಯವಾಗುತ್ತೆ. ಸಂಗೀತದ ಶಕ್ತಿ, ಅದ್ಭುತ ಶಕ್ತಿ ಇದೆ ಸಂಗೀತದಲ್ಲಿ. ಮತ್ತು ಇಡೀ ಮೆದುಳಿನ ಎಲ್ಲ ಭಾಗಗಳು ಏನು ಒಂದು ಆಕ್ಟಿವೇಟ್ ಮಾಡಿ ಒಂದು ಬಹಳ ಉತ್ತಮವಾಗಿ ಪರ್ಫಾರ್ಮ್ ಮಾಡಬೇಕು, ಎಲ್ಲ ಬ್ರೈನಿನ ಎಲ್ಲ ಭಾಗಗಳು ಆಕ್ಟಿವೇಟ್ ಆಗಬೇಕು ಅಂದರೆ ಅದು ಮ್ಯೂಸಿಕ್ಕಿನ ಮೂಲಕ ಸಾಧ್ಯವಿದೆ. ಇವತ್ತು ಮ್ಯೂಸಿಕ್ ಕೇಳಿಸ್ಕೊಂಡು ಅನಸ್ತೀಶಿಯಾ ಇಲ್ಲದೇ ಆಪರೇಷನ್ ಮಾಡ್ಲಿಕ್ಕೆ ಸಾಧ್ಯವಿದೆ ಅನ್ನುವಂಥದ್ದು ಇವತ್ತು ಮಾಡಿ ತೋರಿಸಿರುವಂಥದ್ದು ಇದೆ, ಇವತ್ತು ಅಳವಡಿಸ್ಕೊಡ್ತಾ ಇರುವಂಥದ್ದು ಇದೆ. ಇವತ್ತು ಸಂಗೀತ ಎಲ್ಲ ಸುಖಕ್ಕಾಗಲಿ ದುಃಖಕ್ಕಾಗಲಿ, ದುಃಖವನ್ನು ದೂರ ಮಾಡಲಿಕ್ಕೆ, ನಮ್ಮ ಕಷ್ಟಗಳನ್ನು ದೂರ ಮಾಡಲಿಕ್ಕೆ ಸಂಗೀತಕ್ಕೆ ಅದ್ಭುತ ಶಕ್ತಿ ಇದೆ. ನಾವಿವತ್ತು ಸಂತೋಷನ ಆಚರಿಸೋದಿಲ್ಲ ಸಂಗೀತದ ಮೂಲಕ, ಮತ್ತು ನಮಗೆ ಒಳ್ಳೆ ವ್ಯಕ್ತಿತ್ವ ಬೆಳೆಸ್ಕೋಬೇಕು ಅಂದ್ರೂ ಸಂಗೀತದ ಮೂಲಕ. ಹಾಗಾಗಿ ಪ್ರಿಯದರ್ಶಿನಿ ಸ್ಕೂಲ್ ಆಫ್ ಮ್ಯೂಸಿಕ್ನಲ್ಲಿ ಇವತ್ತು ಪ್ರತಿಯೊಬ್ಬ ವ್ಯಕ್ತಿನೂ ಸಂಗೀತ ಕ್ಷೇತ್ರದಲ್ಲಿ ಸಂಗೀತವನ್ನು ಕಲೀಲಿಕ್ಕೆ ಬೇಕಾಗಿರುವಂಥ ಒಂದು ಮೂಲಭೂತ ಸೌಕರ್ಯ ಇಲ್ಲಿ ಕ್ಲಾಸ್ ರೂಮ್ನಲ್ಲಿ ಇವತ್ತು diploma program, certificate program, distance program ಎಲ್ಲವನ್ನು ಆಫರ್ ಮಾಡಲಿಕ್ಕೂ ಒಂದು ಮೂಲಭೂತ ಸೌಕರ್ಯವನ್ನು ಮಾಡಿಕೊಂಡಿದ್ದಾರೆ. ಮತ್ತು ಬೇಕಾಗಿರುವಂಥ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ನು ಸಹ ಇಲ್ಲಿ ಅಳವಡಿಸ್ಕೊಂಡಿದ್ದಾರೆ ಮತ್ತು ಒಳ್ಳೆಯ ಸ್ಟುಡಿಯೋ ಮಾಡಿದ್ದಾರೆ. ಮ್ಯೂಸಿಕ್ ರೆಕಾರ್ಡ್ ಮಾಡಲಿಕ್ಕೆ ಒಂದು ಸ್ಟುಡಿಯೋನು ಭಾಳ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಪರಿಪೂರ್ಣವಾಗಿ ಈ ಒಂದು ಕ್ಷೇತ್ರದಲ್ಲಿ ಭಾಳ ಉತ್ತಮವಾಗಿ ತಮ್ಮ ವೃತ್ತಿಯನ್ನು ಮಾಡಲಿಕ್ಕೆ, ವೃತ್ತಿಯನ್ನು ಸೇವೆಯನ್ನು ಕೊಡಲಿಕ್ಕಾಗಿ ರೂಪಿಸಿದಂಥ ಇಂಥ ಅದ್ಭುತ ಸಂಸ್ಥೆಯನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನಾನು ಹೃದಯಪೂರ್ವಕವಾಗಿ ನಾಡಿನ ಸಮಸ್ತ ಜನತೆಯ ಪರವಾಗಿ, ಸಂಗೀತ ಕಲಾಭಿಮಾನಿಗಳ, ಸಂಗೀತ ಪ್ರೇಮಿಗಳ ಪರವಾಗಿ ನಾನು ಪ್ರಿಸಮ್ ಸಂಸ್ಥೆಗೆ ನಾನು ಹೃದಯಪೂರ್ವಕವಾಗಿ ಶುಭಾಶಯ ಕೋರ್ತೇನೆ. ಹಾಗೆ ಅಧ್ಯಕ್ಷರಿರುವಂಥ ಸನ್ಮಾನ್ಯ ರಾಮ್ ಅವ್ರಿಗೆ ನಾನು ಶುಭಾಶಯ ಕೋರ್ತೇನೆ. ಹಾಗೆ ಪ್ರಿಯದರ್ಶಿನಿ ಮತ್ತು ಮಹೇಶ್ ಅವರಿಗೆ ಮತ್ತು ಅವ್ರ ಎಲ್ಲ ತಂದೆ ತಾಯಿಯರು ಎಲ್ಲರೂ ಬಂದಿದ್ದಾರೆ, ಅವರಿಗೆ ಶುಭ ಕೋರಲಿಕ್ಕೆ. ನಿಮಗೆ ಒಳ್ಳೆಯದಾಗಲಿ. ಮ್ಯೂಸಿಕ್ ಡೈರೆಕ್ಟರ್ ಮತ್ತು ಪ್ಲೇಬ್ಯಾಕ್ ಸಿಂಗರ್ ನಿಮ್ಮಂಗೆ ನೂರಾರು ಜನನ ತಯಾರು ಮಾಡಿ ಅಂತ ಶುಭಾಶಯ ಕೋರ್ತೇನೆ.
Thank you sir. Thank you sir.
ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳು.
ಅವರೇ ಫೌಂಡರ್, ಮಹೇಶ್ ಬಂದು ಫೌಂಡರ್.
ಹಾಂ ಹಾಂ ಮತ್ತು ಹಾಗೆ PM audio and entertainment ಆ ಸಂಸ್ಥೆನೂ ಇವತ್ತು ಸ್ಥಾಪನೆಯಾಗಿ ಪ್ರಾರಂಭ ಆಗ್ತಿದೆ. ಹಾಗಾಗಿ ಎರಡು ಸಂಸ್ಥೆಗಳು ಒಟ್ಟಾಗಿ ಇವತ್ತು ಸ್ಥಾಪನೆಯಾಗಿ ಪ್ರಾರಂಭ ಆಗ್ತಿರುವಂಥದ್ದು ನಿಜಕ್ಕೂ ನಮಗೆಲ್ಲರಿಗೂ ಆ ಸಂತೋಷದ ವಿಚಾರ. ಸಂಗೀತಕ್ಕೆ ಅದಕ್ಕೇನು ಬೌಂಡ್ರೀಸೇ ಇಲ್ಲ, ಇಡೀ ವಿಶ್ವಕ್ಕೆ ಭಾಷೆ ಇಲ್ಲ, ಸಂಗೀತಕ್ಕೆ ಭಾಷೆ ಇಲ್ಲ. ಸಂಗೀತ ಎಲ್ಲ ನಾಡಿನ ಎಲ್ಲ ಜನರೂ, ಬೇರೆ ಬೇರೆ ಎಲ್ಲ ಭಾಷಿಕರು, ಯಾವ ಭಾಷೆ ಆಗಿದ್ದರೂ ಸಹ ಸಂಗೀತವನ್ನು ಪ್ರೀತಿಸಲಿಕ್ಕೆ, ಕೇಳಿಸ್ಕೊಳ್ಳಿಕ್ಕೆ ಯಾವುದು ಮಿತಿ ಮತ್ತು ಗಡಿ ಇಲ್ಲ, ಅದಕ್ಕೆ ಯಾವುದು ಬೌಂಡ್ರಿ ಇಲ್ಲ. ಹಾಗಾಗಿ ನಾನು ಮಹೇಶ್ ಅವರು ಮತ್ತು ಪ್ರಿಯದರ್ಶಿನಿ ಅವರಿಗೆ, PM ಅಂದರೆ ಪ್ರಿಯದರ್ಶಿನಿ ಮಹೇಶ್ ಆಡಿಯೋ ಮತ್ತು ಎಂಟರ್ಟೈನ್ಮೆಂಟ್ ಒಳ್ಳೆಯ ಸಂಸ್ಥೆ, ಒಟ್ಟು ನಾವೆಲ್ಲರೂ ಅವ್ರಿಗೆ ಶುಭ ಕೋರ್ಲಿಕ್ಕೆ ಬಂದಿದ್ದೀವಿ. ಮತ್ತೊಮ್ಮೆ
Thank you sir. And last year sir ಕೈಯಿಂದ ನಮ್ಮ PM ಆಡಿಯೋಸಲ್ಲಿ ಒಂದು ಮೀರಾದೊಂದು ಪ್ರಾಜೆಕ್ಟ್ನ ಮಾಡಿ ರಿಲೀಸ್ ಮಾಡಿದ್ವಿ.
best wishes.
ಅಂದರೆ ಅದು ಅಮೆರಿಕಾದೊಂದು ಪ್ರಾಜೆಕ್ಟ್ ಆಗಿತ್ತು. ಅದನ್ನು ಸರ್ ಕೈಯಲ್ಲಿ ನಾವು ರಿಲೀಸ್ ಮಾಡಿಸಿದ್ವಿ. ಆ್ಯಂಡ್ ಅದಕ್ಕೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಕೂಡ ಬಂತು. ಅದೇ ಅವರ ಒಂದು ಕೈ ಗುಣ ಆ್ಯಂಡ್ ಅವರ ಒಂದು ಪಾಸಿಟಿವ್ ಎನರ್ಜಿ ನಮಗೆ ತುಂಬ ಒಂದು ಮೋಟಿವೇಶನ್ ಕೊಡುತ್ತೆ. ಅವ್ರನ್ನ ನೋಡಿದ್ರೆ ಅವರು ಮಾಡೋ ಕೆಲಸ, ಆ ಎನರ್ಜಿನೇ ನಮಗೆ ಸ್ಫೂರ್ತಿ ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ.
ಆ ಒಂದು ಇನ್ಸ್ಪಿರೇಷನ್ ಇಂದಾನೆ.
ಆ್ಯಂಡ್ ಆ ಒಂದು ಡೈನಾಮಿಕ್ ಆಗಿ, ಸಿಸ್ಟಮೆಟಿಕ್ ಆಗಿ ಕೆಲಸ ಮಾಡುವಂಥದ್ದು ನಾವು ಅವರಿಂದ ಕಲಿತಾ ಇದ್ದೀವಿ. ಸೊ ಇನ್ನು ನಾವು ಎತ್ತರಕ್ಕೆ ಬೆಳಿಬೇಕು.
ಅಂಡ್ ಇವತ್ತು ಅವ್ರು ಬಂದಿರೋದು ಬಹಳ ಖುಷಿ ಆಗ್ತಾ ಇದೆ.
ಇವತ್ತು ಬಂದಿರೋದು ನಮಗೆ ತುಂಬ ಸಂತೋಷ.
ಅವ್ರ ಬ್ಲೆಸ್ಸಿಂಗ್ಸ್ ಪ್ರಿಸಮ್ಗೆ ಸಿಕ್ಕಿರೋದು ಬಹಳ ಖುಷಿ.
ಅಂಡ್ ಇದು ನಮ್ಮ ಪ್ರಿಸಮ್ ಸಂಸ್ಥೆ ರೆಕಾರ್ಡಿಂಗ್ ಸ್ಟುಡಿಯೋ 10 ವರ್ಷ ಕಂಪ್ಲೀಟ್ ಆಗಿ ಈಗ ಹೊಸ ಬಿಲ್ಡಿಂಗ್, ಈ ಬಿಲ್ಡಿಂಗಿಗೆ ಬಂದಿದ್ದೀವಿ. ಮುಂಚೆ ರಾಮಯ್ಯ ಯೂನಿವರ್ಸಿಟಿ ಒಳಗಡೆ ಇತ್ತು, ಈಗ ಇದು ಹೊಸ ಬಿಲ್ಡಿಂಗ್ ಒಂದೇ ಇದರಲ್ಲಿ ಎಲ್ಲಾನು ತಂದಿದ್ದೀವಿ.
2014ರಲ್ಲಿ ನಮ್ಮ ಅಪ್ಪ ರಾಮ್ ಅವರು ಇದನ್ನ ಫೌಂಡ್ ಮಾಡಿರೋದು.
ರಾಮ್ ಅವರು ಅದನ್ನ ಸ್ಟಾರ್ಟ್ ಮಾಡಿದ್ರು. ಸೊ thank you sir, ಇವತ್ತು ನೀವು ನಮ್ಮ ಒಂದು
ಸರ್ ಲಕ್ಕಿ ಹ್ಯಾಂಡ್ ಅಂತ ಕರ್ಸಿದ್ದೀರಿ.
ಅಲ್ಲ, ಅವರು ಪಾಸಿಟಿವ್ ನಮಗೆ ಎನರ್ಜಿ. ಹೌದು.
ಯಾಕಂದ್ರೆ ನಿಮ್ ನೋಡಿ ಅವರು ಅಲ್ಲಿಂದ ಅಮೆರಿಕಾದು.
ಜೆಮ್ಸ್ ಟ್ರೀ ಅಂತೆ, ಸ್ಟೋನ್, ರಿಯಲ್ ಸ್ಟೋನ್ ಜೆಮ್ಸ್ ತರ ಇದೆ.
ಇಲ್ಲ ಸರ್, ಸರ್, ಇಲ್ಲ ಸರ್.
ಸೊ 7 ಚಕ್ರಗಳಿಗೆ ಇದಕ್ಕೆ
Papa, see you.
ಏನಾಯ್ತು?
ಒಳ್ಳೇದಂತೆ ಇದು. 7 ರಿಯಲ್ ಸ್ಟೋನ್ಸ್.
ಹಾಕ್ಸು ಸರ್, ಹಂಗೆ ಇರಲಿ. ಮೇಡಮ್, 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 ಒಂದು ನಿಮಿಷ.
ಒಳ್ಳೆ ಸಿನಿಮಾ ಬಂದಾಗ ಖಂಡಿತ ನಮ್ಮ ಸಿನಿಮಾ ನೀವು ಹಾಡಬೇಕಂತ. ಸೊ I think ಒಂದೊಂದು ಹೆಜ್ಜೆನೂ I think she is very very focused and planning big big things in life. So ಇದನ್ನು ನೋಡಿದಾಗ Prism International School of Music ಅವರು ಮಾಡಿದ್ದಾರೆ. So wishing them all the very best. ಎಲ್ಲ ಒಳ್ಳೆಯದಾಗಲಿ. ಫ್ರಮ್ ಪಾಸ್ಟ್ 10 ಇಯರ್ಸ್ ಸತತವಾಗಿ ಒಂದು ಪ್ರಯತ್ನ ಒಂದು ನಡೀತಾ ನಡೀತಾ ಬಂದಿದೆ ಈ ಸ್ಕೂಲ್. ಸೊ ನಾವು ಇವಾಗ ಒಂದು ಬಿಗ್ ಸ್ಟೇಜಿಗೆ ಹೋಗಿದ್ದಾರೆ ಆ್ಯಂಡ್ ಅದು ಒಂದು ಅದ್ಭುತವಾದ ಸ್ಟುಡಿಯೋನು ಮಾಡಿದ್ದಾರೆ. So wishing ಅವ್ರು ಆಲ್ the very best. ಎಲ್ಲ ಒಳ್ಳೇದಾಗಲಿ. ಆ್ಯಂಡ್ ಬರೀ ಕನ್ನಡ ಚಿತ್ರರಂಗದಲ್ಲ, ಎಲ್ಲ ಕಡೆ ನಿಮ್ದೊಂದು ಹಾಡು, ನಿಮ್ದೊಂದು ದನಿ ಬರಲಿ. And International School of Music ಅಂದಾಗ I think it's a big achievement. ಯಾಕಂದರೆ ಒಂದು ಟ್ರೈನ್ ಮಾಡೋದಿದೆಯಲ್ಲ, ಒಂದು ಯಂಗ್ಸ್ಟರ್ಸ್ ಆಗಿರ್ಬೋದು ಆ್ಯಂಡ್ ನಿಮ್ಮ ಎಕ್ಸ್ಪೀರಿಯನ್ಸ್ನ ಅವ್ರ ಜೊತೆ ಶೇರ್ ಮಾಡೋದಾಗಿರ್ಬೋದು, I think ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮು ಪ್ರತಿಯೊಬ್ಬರಿಗೂ. So I think you taken a great initiative, both of you. So ಎಲ್ಲ ಒಳ್ಳೇದಾಗಲಿ ಆ್ಯಂಡ್ ನಿಮ್ಮ ಸಪೋರ್ಟ್. ಆ್ಯಂಡ್ ಪ್ರಿಸಮ್ ರೆಕಾರ್ಡಿಂಗ್ ಸ್ಟುಡಿಯೋಸ್ ಅಲ್ಲ, ಪ್ರಿಸಮ್ ರೆಕಾರ್ಡಿಂಗ್ ಸ್ಟುಡಿಯೋಸು. ಸೊ ಒಂದು ಮ್ಯೂಸಿಕ್ ಅಂತ ಒಂದು ಪ್ಯಾಷನ್ ಬಂದಾಗ I think ಎಲ್ಲ ಒಂದೇ ರೂಫಲ್ಲಿ ಇರ್ಬೇಕು ಅಂದ್ಬಿಟ್ಟು I think she's open this studio, ಒಂದು ರೆಕಾರ್ಡಿಂಗ್ ಸ್ಟುಡಿಯೋನ ಓಪನ್ ಮಾಡಿ. So I think here it's going to be complete ಒಂದು cinema song recording. And so wishing her all the best. And I think ಆ ಸಿನಿಮಾ ಹಾಡುಗಳೆಲ್ಲ ಇಲ್ಲಿ ರೆಕಾರ್ಡಿಂಗ್ ಶುರು ಆಗುತ್ತೆ. ಸೊ ನಿಮ್ಮ
ನಿಮ್ಮ ಮೂವಿದು we did all full we did
ಹೌದಾ? Okay okay okay, nice. ಹೌದಾ, ಇಲ್ಲೇ ಮಾಡಿರೋದಾ? Nice nice. So ಇನ್ನು ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ ಆ್ಯಂಡ್ ಸಪೋರ್ಟ್ ಇರಲಿ.
the world
I think all directors, producers ಏನಾದರೂ ನಿಮ್ಗೊಂದು ಇದಿದ್ರೆ I think you can reach out to them. And I think ಯಾಕೆ ಏನಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಒಂದು ಪ್ಯಾಷನ್ ಇದೆ ಅವರಿಗೆ ಮ್ಯೂಸಿಕ್ ಬಗ್ಗೆ. ಸೊ ಇದು ತೋರಿಸ್ತಾ ಇದೆ. ಒಂದು ಸ್ಟುಡಿಯೋ ಅಂತ ಓಪನ್ ಮಾಡಿದ್ರು, ಒಂದು ರೆಕಾರ್ಡಿಂಗ್ ಸ್ಟುಡಿಯೋ ಓಪನ್ ಮಾಡಿ, not a small thing. So ಇವತ್ತು ರೀಸೆಂಟಾಗಿ ನಾವು ಮಾತಾಡಿದಾಗ I think she's only ಇದ್ರ ಬಗ್ಗೆನೇ ಒಂದು ಯೋಚನೆ ಇತ್ತು, ನಮ್ಮ ಮ್ಯೂಸಿಕ್ ಸ್ಕೂಲ್ ಬಗ್ಗೆ, I mean ಇದ್ರ ಬಗ್ಗೆ, ಸ್ಟುಡಿಯೋ ಬಗ್ಗೆ. ಸೊ ಆಲ್ the best, ಎಲ್ಲ ಒಳ್ಳೇದಾಗಲಿ and to the entire team. Thank you.
Thank you sir.
Of this Prism, founder of Prism. So ಅವರು ಅಷ್ಟೇ, I think ಒಂದು ಮ್ಯೂಸಿಕಲ್ ಬ್ಯಾಕ್ಗ್ರೌಂಡು, ಒಂದು ಪ್ಯಾಷನ್ ಇರುವಂಥ ಒಂದು ವ್ಯಕ್ತಿ. ಸೊ ಎಲ್ಲ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಆಮೇಲೆ ಅಮ್ಮನೂ ಅಷ್ಟೇ, I think ನನ್ನ ಪ್ರತಿಯೊಂದೂ ಇದು ಸುಮತಿ ಅಮ್ಮ ಅವರು, I think ನನ್ನ ಪ್ರತಿಯೊಂದು ವೆಂಚರು ರಿಲೀಸ್ ಆದಾಗ, ಸಿನಿಮಾ ರಿಲೀಸ್ ಆದಾಗ ಅಥವಾ ಯಾವುದಾದ್ರೂ ಒಂದು ಹೊಸ ಸಿನಿಮಾ ಸೆಟ್ ಏರಿದಾಗ ಪರ್ಸ್ನಲಾಗಿ ಫೋನ್ ಮಾಡಿ ಇಲ್ಲ ಮೆಸೇಜ್ ಮಾಡಿ ಹೇಳ್ತಾಯಿದ್ರು, ಒಳ್ಳೇದಾಗಲಿ, all the best, God bless ಅಂತ. I think ಅವ್ರ ಆಶೀರ್ವಾದ ಎಲ್ಲ ಸದಾ ನನ್ನ ಮೇಲೆ ಇರಬೇಕು. And wishing them also all the very best. Thank you.
ಸ್ವಲ್ಪ ಜೋರು ವಾಯ್ಸ್.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಪ್ರಿಯದರ್ಶಿನಿ, ಹಿನ್ನೆಲೆ ಗಾಯಕಿ. ಇವತ್ತು Prism Foundation International School of Music and Arts ಮತ್ತು Prism Recording Studios and PM Audios and Entertainments, ಮೂರು ಸಂಸ್ಥೆ ಒಂದೇ ಜಾಗದಲ್ಲಿ ಹೊಸ ಪ್ರೆಮಿಸಸ್ಗೆ ನಾವು ಇವತ್ತು ಇನಾಗ್ರೇಟ್ ಮಾಡಿದ್ದೀವಿ. ಸೊ ಡಾಕ್ಟರ್ CN Ashwath Narayan sir ಬಂದು ಇನಾಗ್ರೇಟ್ ಮಾಡಿ ಜಸ್ಟ್ ಈಗ ಇನಾಗ್ರೇಷನ್ ಆಯಿತು. ಆ್ಯಂಡ್ ನಾನು, ಮಹೇಶ್ ಅವರು ಇಬ್ಬರು ಬಿಸ್ನೆಸ್ ಪಾರ್ಟ್ನರ್ಸ್ ಇದ್ದಲ್ಲಿ. ಸೊ ನಾವಿಬ್ಬರು ಈ ಸಂಸ್ಥೆನ 10 ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸೊ ನಮ್ಮ ಅಪ್ಪ ರಾಮ್ ಅವರು is a chemical engineer. ಆದರೂ ಮ್ಯೂಸಿಕಲ್ಲಿ ಅಷ್ಟು ಒಂದು ಪ್ಯಾಷನ್. ಸೊ ಒಂದು ಏನು ಅವ್ರದ್ದು ವಿಷನ್ ಏನಿತ್ತು ಅಂದರೆ, ಮ್ಯೂಸಿಕ್ ಎಜುಕೇಷನ್ ಮ್ಯೂಸಿಕ್ ಆಸ್ಪಿರೆಂಟ್ಸ್ಗೆ ಕೊಡಬೇಕು ಅಂತ ಒಂದು ಸಂಸ್ಥೆನ ಮಾಡಿದ್ದಾರೆ. ಆ್ಯಂಡ್ ಆಲ್ಸೋ ರೆಕಾರ್ಡಿಂಗ್ ಸ್ಟುಡಿಯೋಸಲ್ಲಿ film quality recording for film industry professional ಮತ್ತು ಇಂಡಿವಿಜುವಲ್ಸ್ ಎಲ್ಲರಿಗೂ ಇದು ಬಂದು ರೀಚ್ ಆಗಬೇಕು ಅಂತ ಅವ್ರದ್ದೊಂದು ಕನಸಿತ್ತು. ಸೊ ನಾವು ಸಿಂಗಪೂರಿಂದ ಬರುವಾಗನೇ ಈ ಕನಸು ನಮ್ಮ ಹತ್ರ ಇತ್ತು. ಇಲ್ಲಿ ಬಂದ ಮೇಲೆ ಈ ಒಂದು ಕನಸು ನನಸಾಯಿತು. ರಾಮಯ್ಯ ಯೂನಿವರ್ಸಿಟಿ ಕ್ಯಾಂಪಸ್ ಒಳಗೆ ನಮ್ಮದು 2014ರಲ್ಲಿ ನಮ್ಮ ಅಪ್ಪ ಅವರು ಇದನ್ನು ಫೌಂಡ್ ಮಾಡಿದ್ರು. ಸೊ ನಾವಿಬ್ಬರು ಅವಾಗಿಂದನೂ ಈ ಒಂದು ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. PM audios ಎಂಟರ್ಟೈನ್ಮೆಂಟ್ಸು ಹಾಗೆ ಮಹೇಶ್ ಅವರು ಅದಕ್ಕೆ ಫೌಂಡರ್. ಸೊ ಅವರು ಆ ಒಂದು ಏನು ಒಳ್ಳೆ best content, best movie distribution ಎಲ್ಲನೂ ಈ ಒಂದು ಸಂಸ್ಥೆಯಲ್ಲಿದೆ. ಆ್ಯಂಡ್ ಸೊ ಈ ಒಂದು ಆ್ಯಂಡ್ ನಮ್ಮದು ಮೇಯ್ನ್ ಆಗಿ ಪಾಪ್ಯುಲರ್ ಮ್ಯೂಸಿಕ್ ಅಂತ ನಾವು ಒಂದು ಫಿಲ್ಮ್ ಮ್ಯೂಸಿಕ್ಗೆ ಸ್ಟ್ರಕ್ಚರ್ಡ್ ಸಿಲೆಬಸ್ ನಾವು ಬಂದು ಮಾಡಿದ್ದೀವಿ. ಯಾರೂ ಮಾಡಿಲ್ಲ. Prism Foundation is the first in the country ಈ ಒಂದು ಸಿಲೆಬಸ್ನ ಮಾಡಿ, ಗ್ರೇಡ್ ವೈಸ್ ಮಾಡಿ, ಅದನ್ನು ನಾವು film music professional and playback training ಸ್ಟೂಡೆಂಟ್ಸ್ಗೆ ನಾವು ಕೊಡ್ತಾ ಇದ್ದೀವಿ ಫ್ರಮ್ ಪಾಸ್ಟ್ 10 ಇಯರ್ಸ್. ನಮ್ಮದು ಓಪನ್ ಎಲೆಕ್ಟಿವ್ ಆಗಿನೂ ರಾಮಯ್ಯ ಯೂನಿವರ್ಸಿಟಿಯಲ್ಲಿ ಅಂಡರ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸ್ಗೂ ನಾವು ಆಫರ್ ಮಾಡ್ತಾ ಇದ್ದೀವಿ. ಸೊ ಆ್ಯಂಡ್ ಸೊ ಇವತ್ತು ಹೊಸ ಪ್ರೆಮಿಸಸ್ಗೆ ಬಂದಿದ್ದೀವಿ. I hope ಇಲ್ಲಿಂದ ಇನ್ನೂ ಜಾಸ್ತಿ ಮ್ಯೂಸಿಕ್ ನಾವು ಎಲ್ಲರಿಗೂ we can cater to everybody ಅಂತ ನನಗೆ ಅನಿಸುತ್ತೆ. Thank you so much. And ಅವ್ರ ಖಡಕ್ ಸಿನಿಮಾದಲ್ಲಿ ನಾನು ಹಾಡಿದ್ದೀನಿ. And he's been a real, ಏನು ಹೇಳೋದು, ಒಂದು ಸಪೋರ್ಟಿವ್ ಪರ್ಸನ್. ತುಂಬಾ ಒಂದು ಸಪೋರ್ಟ್ ಆ್ಯಂಡ್ ಆಲ್ಸೋ ಇನ್ಸ್ಪಿರೇಷನ್ ತುಂಬ. ಅವರು ಎಲ್ಲ ಮಾಡ್ತಾರೆ, ಎಲ್ಲ almost all the cinemas, all the characters he has done, and everywhere he puts in hard work. So ಇವತ್ತು ಅವ್ರು ಬಂದು ನಮಗೆ ವಿಶ್ ಮಾಡಿರೋದು ಭಾಳ ಖುಷಿ ಆಯಿತು. ಸೊ thank you ತಮ್ಮ.
ನಮಸ್ಕಾರ, ನಾನು ಮಹೇಶ್ ಮಹಾದೇವ್. ಪ್ರಿಯದರ್ಶಿನಿ ಹೇಳಿದ ಹಾಗೆ ನಾವು 2014ರಲ್ಲಿ ಈ ಒಂದು ಪ್ರಿಸಮ್ ರೆಕಾರ್ಡಿಂಗ್ ಸ್ಟುಡಿಯೋ, ಅದೇ ರೀತಿ ಪ್ರಿಸಮ್ ಫೌಂಡೇಶನ್ ಮ್ಯೂಸಿಕ್ ಸ್ಕೂಲ್ನ ನಾವು ಪ್ರಾರಂಭ ಮಾಡಿದ್ವಿ. ನಮ್ಮ ಚೇರ್ಮನ್ ರಾಮ್ ಸರ್ ಅವರ ಒಂದು ಆಸೆ ಆಗಿತ್ತು ಅದನ್ನು ಒಂದು ಮಾಡಬೇಕು ಅಂತ. ಸೊ ಅವಾಗಿಂದನೂ ನಾವು ಈ ಸಂಸ್ಥೆನ ನಡೆಸ್ಕೊಂಡು ಬರ್ತಾ ಇದ್ದೀವಿ. And PM Audios and Entertainments ಅದಾದಮೇಲೆ ಒಂದು ಸ್ವಲ್ಪ ಒಂದು 6 ತಿಂಗಳ ಗ್ಯಾಪಲ್ಲಿ ನಾವು ಅದನ್ನು ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಏನಂದರೆ, ಒಂದು ಹೊಸದಾಗಿ ಸಂಗೀತ ಕಲಿಬೇಕು ಅಂತ ಆಸೆ ಇಟ್ಕೊಂಡಿರೋರಿಗೆ ಒಂದು ಕಲಿಕೆ ಕರೆಕ್ಟಾಗಿ ಆಗೋದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್. ಅದನ್ನು ಮಾಡಿದ್ಮೇಲೆ ಅವರು ಪರ್ಫಾರ್ಮೆನ್ಸ್ ಮಾಡ್ಬೇಕಂದಾಗ again they need a audio label or audio company, entertainment company ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ. ಸೊ ಆ ಒಂದು ಆಸ್ಪೆಕ್ಟಲ್ಲಿ ಒಂದು PM ಆಡಿಯೋಸ್ನ ನಾವು ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಆ PM ಆಡಿಯೋಸಲ್ಲಿ ನಾವು ಭಕ್ತಿ ಕನ್ನಡ, ಭಕ್ತಿ ತಮಿಳ್, ಭಕ್ತಿ ಮಲಯಾಳಂ, ಭಕ್ತಿ ಹಿಂದಿ ಅಂತ ಸಾಕಷ್ಟು ರೀಜನಲ್ ಥಿಂಗ್ಸ್ನ ನಾವು, ಕಂಟೆಂಟ್ನ ನಾವು ಸಾಕಷ್ಟು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ನಾವು ನಮ್ಮ ಈಗ ನಮ್ಮ ಕಂಟೆಂಟ್ಸ್ ಜಾಸ್ತಿ ಇದೆ. ಸೊ ಬೇರೆ ಇನ್ನೂ ಹಲವಾರು ಗಾಯಕರು ಕೂಡ ಈ ಒಂದು ಸಂಸ್ಥೆಗೆ ಹಾಡ್ತಾ ಇದ್ದಾರೆ. And fully equipped film recording studio ನಮ್ಮದು. ಹಳೆಯ ಒಂದು ಸಂಸ್ಥೆ ಈ ಜಾಗದಲ್ಲೂ ಕೂಡ ಇತ್ತು. ಈಗ ಇನ್ನೂ ಸ್ವಲ್ಪ ಈಗ ಲೇಟೆಸ್ಟ್ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡಿ ಎಕ್ವಿಪ್ಮೆಂಟ್ಸ್ ಎಲ್ಲ ನಾವು ಹಾಕೊಂಡು ಈಗ ಈ ಸ್ಟುಡಿಯೋದಲ್ಲಿ ಒಂದೇ ಜಾಗದಲ್ಲಿ ಎಲ್ಲ ಕೆಲಸ ಮುಗಿಬೇಕು, ಆ ಥರ ಒಂದು ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದೀವಿ. ಸೊ ಮ್ಯೂಸಿಕ್ ಎಜುಕೇಷನ್ಗೆ ಬಂದರೆ ಪಾಪ್ಯುಲರ್ ಮ್ಯೂಸಿಕ್ ಏನು ಹೇಳಿದ್ರು ಪ್ರಿಯದರ್ಶಿನಿ, ಎಲ್ಲರೂ ಅಂದ್ಕೊಳ್ತಾರೆ ಕ್ಲಾಸಿಕಲ್ ಕಲ್ತ್ರೆ ಸಾಕು ನಾವು ಫಿಲಿಮ್ ಹಾಡ್ಬೋದು, ಇಲ್ಲ ಇನ್ನೊಂದು ಭಾವಗೀತೆ ಹಾಡಿದ್ರೆ ಸಾಕು ನಾವು ಫಿಲಿಮ್ ಮಾಡ್ಬೋದು ಅಂತ ಅನ್ಕೊಳ್ತಾರೆ. ಬಟ್ ಫಿಲಿಮ್ ಮ್ಯೂಸಿಕ್ಗೂ ಕೂಡ ಒಂದು, ಯಾಕಂದರೆ film has got everything. ಅದರಲ್ಲಿ ಫೋಕ್ ಇದೆ, ಲವ್ ಇದೆ, ಭಕ್ತಿ ಇದೆ, ರೊಮ್ಯಾಂಟಿಕ್ ಬರುತ್ತೆ. ಸೊ ಎಲ್ಲನೂ ಇರೋದ್ರಿಂದ ಒಂದೇ ಥರದ್ದು ಟ್ರೈನಿಂಗ್ ಸಾಕಾಗಲ್ಲ. ಸೊ ಆ ಒಂದು ಇದರಿಂದ ನಾನು ಮತ್ತು ಪ್ರಿಯದರ್ಶಿನಿ ಸೇರಿ ಅದೊಂದು ಪಾಪ್ಯುಲರ್ ಮ್ಯೂಸಿಕ್ ಅಂತ ಒಂದು ಸ್ಟ್ರಕ್ಚರ್ಡ್ ಸಿಲೆಬಸ್ ಮಾಡಿ 10 ವರ್ಷದಿಂದ almost we have taught and hundreds of student learn. So ನಮ್ಮ ಹತ್ರ 3 ವರ್ಷದಿಂದ ಹಿಡಿದು 68 years age group ಅವರು ಕೂಡ ಸ್ಟೂಡೆಂಟ್ಸ್ ಇದ್ದಾರೆ. ಹಲವಾರು ಡಾಕ್ಟರ್ಸ್ ಇದ್ದಾರೆ. ಸಾಕಷ್ಟು ಡಾಕ್ಟರ್ಸ್ ನಮ್ಮ ಹತ್ರ ಕಲ್ತಿದ್ದಾರೆ, ವರ್ಕಿಂಗ್ ಪ್ರೊಫೆಷನಲ್ಸ್ ಕಲ್ತಿದ್ದಾರೆ. ಸೊ ಅವ್ರಿಗೆ ಆಗುವಂಥ ಒಂದು ಸ್ಮಾಲ್ ಸಿಲೆಬಸ್ ಥರನೇ ಮಾಡಿ ಅವ್ರಿಗೆ ಟೀಚ್ ಮಾಡೋ ಥರನೂ ಮಾಡಿದ್ದೀವಿ. ಸೊ ಈಗ ಹೊಸ ಬಿಲ್ಡಿಂಗ್ ಬಂದಿದ್ದೀವಿ. So we'll see, hope best, and ನಮ್ಮ ಕಡೆಯಿಂದ ಏನೇನು ಸಂಗೀತ ಕ್ಷೇತ್ರಕ್ಕೆ ಕೊಡೋಕ್ಕಾಗುತ್ತೆ ಅದನ್ನು ನಾವು ಮಾಡ್ತಾ ಇದ್ದೀವಿ. Thank you so much.
Prism Foundation and Recording Studios, it will grow to greater heights with the support of everybody, including the main thing is press. Thank you.